ಸಮಗ್ರ ಗ್ರಾಮೀಣ ಸಮೃದ್ಧಿ ಕೇಂದ್ರ ಜ್ಞಾನಜ್ಯೋತಿ ಆನೇಕಲ್ ಇವರ ವತಿಯಿಂದ ಆನೇಕಲ್ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಸಂಸ್ಥೆಯ ಮುಖಾಂತರ ನಡೆಯುತ್ತಿರುವ ಹದಿನೈದು ಕಲಿಕಾ ಕೇಂದ್ರ ಮಕ್ಕಳಿಗೆ ಹಾಗೂ ಹಳ್ಳಿಯ ಮಕ್ಕಳಿಗೆ ಬಾಲಮೇಳ ಕಾರ್ಯಕ್ರಮವನ್ನು ಸಂತ ಜೋಸೆಫರ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಸುಮಾರು ಆರುನೂರೈವತ್ತು ಮಕ್ಕಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಮಕ್ಕಳಿಗೆ ಹಲವಾರು ವಿವಿಧ ಆಟೋಟ ಸ್ಪರ್ಧೆಗಳನ್ನು ಆಯೋಜಿಸಿ ವಿಜೇತರಾದವರಿಗೆ ಬಹುಮಾನಗಳನ್ನು ನೀಡಲಾಯಿತು. ಬಹಳ ಉತ್ಸುಕತೆ ಮತ್ತು ಸಂತೋಷದಿಂದ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಂದನೀಯ ಫಾದರ್ ಶಾಂತರಾಜ್ ರವರು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಸಮಗ್ರ ಗ್ರಾಮೀಣ ಅಭಿವೃದ್ಧಿ ಕೇಂದ್ರ ಜ್ಞಾನಜ್ಯೋತಿ ಸಂಸ್ಥೆಯ ನಿರ್ದೇಶಕರು ಫಾದರ್ ಅರ್ವಿನ್, ಎಲ್ಲ ಸಿಬ್ಬಂದಿ ವರ್ಗದವರು, ಜೆಎಂಜೆ ಸಂಸ್ಥೆ ಮಾಲೀಕರಾದ ಕಿಶೋರ್ ಕುಮಾರ್, ಟೈಲರಿಂಗ್ ವಿದ್ಯಾರ್ಥಿಗಳು, ಬಾಲಜ್ಯೋತಿ ವಸತಿ ನಿಲಯದ ಮಕ್ಕಳು ಭಾಗವಹಿಸಿದ್ದರು.
ಪದದ ಅರ್ಥ ಯಾರಿಗೆ ಗೊತ್ತಿದೆ? ಏನದು? ನಾವು ಆ ಭಾರತೀಯ ಸಂಸ್ಕೃತಿಯಲ್ಲಿ ನಮಸ್ತೆ ಅನ್ನೋ ಪದದ ಅರ್ಥ ಏನು? ನಮಸ್ತೆ ಅನ್ನೋ ಪದದ ಅರ್ಥ ಏನು ಅಂತಂದ್ರೆ, ನಾನು ನಿನ್ನಲ್ಲಿರುವ ದೇವರಿಗೆ, ನಿನ್ನ ಅಂತರಂಗದಲ್ಲಿರುವ ದೇವರಿಗೆ ನಮಸ್ಕರಿಸ್ತೇನೆ ಅಂತ. ಆಗ ಪ್ರತ್ಯುತ್ತರ ನಮಸ್ತೆ ಅಂದ್ರೆ ನಿನ್ನ ಅಂತರಂಗದಲ್ಲಿರುವ ದೇವರಿಗೂ ನಮಸ್ತೆ. ಅಂದ್ರೆ ಪ್ರತಿಯೊಬ್ಬರ ಅಂತರಂಗದಲ್ಲಿರುವ ದೇವರು ಒಬ್ಬರೇ. ಅದನ್ನ ನಾವು ಬೇರೆ ಬೇರೆ ಹೆಸರಿಂದ ಕರೀತೇವೆ, ಹೌದಲ್ವಾ? ಹಾಗಿದ್ದ ಮೇಲೆ ನಮ್ಮಲ್ಲಿ ಮೇಲು ಕೀಳು ಅಂತ ಭಾವನೆ ಇಲ್ಲ, ದೇವರು ಎಲ್ರಿಗೂ ಒಬ್ಬರೇ, ಹೌದಾ? ಮೇಲು ಕೀಳು, ಆ ಜಾತಿ ಈ ಜಾತಿ, ಆ ಧರ್ಮ ಈ ಧರ್ಮ ಅಂತ ಎಲ್ಲ ಮಾಡ್ಕೊಂಡಿರೋರು ನಾವು, ತಿಳಿತಾ? ಇವತ್ತು ಇಂಗ್ಲಿಷ್ ಮೀಡಿಯಂ ಇಂದ ಎಷ್ಟು ಮಕ್ಕಳು ಬಂದಿದ್ದಾರೆ ಇಲ್ಲಿ? ಕೈ ಮೇಲೆ ಹಾಕಿ. ಸರಿ, ಸಂತೋಷ. ಕನ್ನಡ ಮೀಡಿಯಂ ಇಂದ ಬಂದವರು ಕೈ ಮೇಲೆ ಹಾಕಿ. ಸಾಧನಗಳು ಮಾತ್ರ, ಮಾಧ್ಯಮಗಳು ಮಾತ್ರ. ಕೇವಲ ನಾನು ಚೆನ್ನಾಗಿ ಇಂಗ್ಲಿಷ್ ಮಾತಾಡ್ತೀನಿ ಅನ್ನೋದಕ್ಕೋಸ್ಕರ ನೀನು ಜಾಣ ಅಥವಾ ಜಾಣೆ ಅಂತ ಅಲ್ಲ. ನೀನು ಚೆನ್ನಾಗಿ ಕನ್ನಡ ಮಾತಾಡ್ತೀಯ ಅನ್ನೋದಕ್ಕೋಸ್ಕರ ನೀನು ಜಾಣೆ ಅಥವಾ ಜಾಣ ಅಂತ ಅಲ್ಲ. ಆ ಭಾಷೆಯ ಮೂಲಕ ಏನನ್ನು ಕಲಿತಾ ಇದೀಯಾ, ಯಾವ ಜ್ಞಾನವನ್ನು ಸಂಪಾದಿಸ್ತಾ ಇದೀಯಾ, ಅದು ನಿಜವಾದ ಜ್ಞಾನ. ತಿಳಿತಾ? ಮಕ್ಕಳೇ ಕೇಳಿಲಿ, ಚಿಲ್ಡ್ರನ್ ಚಿಲ್ಡ್ರನ್ಸ್ ಡೇ ಅಂದ್ರೆ ಏನು ಕನ್ನಡದಲ್ಲಿ? ಓಕೆ, ಮಕ್ಕಳು ಅಂದ್ರೆ ಇಂಗ್ಲಿಷ್ ಪದ ಚಿಲ್ಡ್ರನ್. ಇಂಗ್ಲಿಷ್ ಮೀಡಿಯಂ ಅವ್ರಿಗೂ ಗೊತ್ತು, ಕನ್ನಡ ಮೀಡಿಯಂ ಅವ್ರಿಗೂ ಗೊತ್ತು, ಹೌದಲ್ವಾ? ಹಾಗಾದ್ರೆ ಮಗು ಅಂದ್ರೆ ಏನು ಇಂಗ್ಲಿಷ್ ಅಲ್ಲಿ? ಚೈಲ್ಡ್ ಅಂತ ಹೇಳ್ತಾರೆ. ಚೈಲ್ಡ್ ಸ್ಪೆಲ್ಲಿಂಗ್ ಹೇಳ್ತೀರಾ ಯಾರಾದ್ರೂ? C H I L D. ಹಾಗಾದ್ಮೇಲೆ ಈ ಮಕ್ಕಳ ಈ ಬಾಲಮೇಳ ದಿನ ನಾನು ಈ ಐದು ಅಕ್ಷರಗಳನ್ನು ಉಪಯೋಗಿಸಿಕೊಂಡು ಒಂದು ಐದು ಮೌಲ್ಯಗಳ ಬಗ್ಗೆ ಹೇಳ್ಬಿಡ್ತೇನೆ. ಸಿ ಅಂದ್ರೆ ಚೈಲ್ಡ್ ಅಲ್ವಾ? C H I L D. C ಅಂದ್ರೆ ಕ್ಯೂರಿಯಾಸಿಟಿ. ಮಕ್ಕಳಲ್ಲಿ ಕುತೂಹಲಕಾರಿ ಭಾವನೆ ಇರಬೇಕು. ನಾನು ಕಲಿಬೇಕು, ನಾನು ಎಷ್ಟನ್ನು ಓದಬೇಕು, ನಾನು ಯಾವಾಗಲೂ ಏನಾದ್ರೂ ಹೊಸದನ್ನ ಕಲಿಬೇಕು ಅನ್ನುವಂತಹ ಕುತೂಹಲಕಾರಿ ಮನೋಭಾವ ಇದ್ದಂತ ಮಕ್ಕಳು ಬೇಗ ಜ್ಞಾನ ಸಂಪಾದನೆಯನ್ನ ಮಾಡ್ತಾರೆ. ಸಿ. ಎರಡನೇ ಲೆಟರ್ ಏನು?
ಹೆಚ್ ಹೆಚ್ ಅಂದ್ರೆ ಇಂಗ್ಲಿಷ್ ಅಲ್ಲಿ ಹ್ಯುಮಿಲಿಟಿ ಅಂತ ಹೇಳ್ತೇವೆ. ಅದನ್ನೇ ಕನ್ನಡದಲ್ಲಿ ದೀನತೆ, ನಮ್ರತೆ ಅಂತ ಹೇಳ್ತೇವೆ, ವಿನಯತೆ ಅಂತಲೂ ಕೂಡ ಹೇಳ್ತೇವೆ. ಹಂಗಂದ್ರೆ ಯಾರು ಮಕ್ಕಳು ಚೆನ್ನಾಗಿ ಓದ್ತಾರೋ, ನಾನೇ ಎಲ್ಲರಿಗಿಂತ ಶ್ರೇಷ್ಠ ಅಂತ ಜಂಬ ಬಂದ್ರೆ ಮಕ್ಕಳಲ್ಲಿ ಜ್ಞಾನ ಸಂಪಾದನೆ ಆಗಲ್ಲ, ಆಯ್ತಾ? ನಾನು ಎಲ್ಲರಿಗಿಂತಲೂ ಸುಂದರ ಸೌಂದರ್ಯವತಿ ಅಂತ ಅನ್ಕೊಂಡ್ರೆ ಮಕ್ಕಳಲ್ಲಿ ಜ್ಞಾನ ಸಂಪಾದನೆ ಆಗೋಲ್ಲ. ನನ್ನ ಜಾತಿ ನನ್ನ ಧರ್ಮ ಅಂತ ಮೇಲ್ ನಾ ಅಹಂಕಾರ ಬಂದ್ರೆ ಅಲ್ಲಿ ಜ್ಞಾನ ಸಂಪಾದನೆ ಆಗಲ್ಲ. ನಾವೆಲ್ಲರೂ ಮಕ್ಕಳು ಅನ್ನೋ ಮನೋಭಾವನೆ ಬಂದಾಗ ಎಲ್ಲಿ ಕಲಿತಿದ್ದಲ್ಲೂ ಈ ಕಲಿಯದಿದ್ದರೂ ನೀವಲ್ಲಿ ಸಾಮಾನ್ಯ ಜ್ಞಾನ ಹೆಚ್ಚಾಗುತ್ತೆ. ಮೂರನೇ ಲೆಟರ್ ಏನು? I. I I ಅಂತಂತಂದ್ರೆ ಇನ್ನೋಸೆನ್ಸ್, ಮುಗ್ಧತೆ. ಮಕ್ಕಳು ಅಲ್ಲಿರತಕ್ಕಂಥ ಮುಗ್ಧತೆಯನ್ನು ಕಾಪಾಡ್ಕೋಬೇಕು. ಈಗ ತಾನೇ ಸರ್ ಹೇಳಿದ್ರು, ಟಿವಿಗಳು, ಸಾಮಾನ್ಯ ಸಾಮಾಜಿಕ ಜಾಲತಾಣಗಳು, ಆ ಸೋಷಿಯಲ್ ಮೀಡಿಯಾಗಳು, ಅದರಲ್ಲಿ ದೊಡ್ಡವರು ನೋಡ್ಬೇಕಾದಂತ ವಿಚಾರಗಳು, ದೊಡ್ಡವರು ಮಾಡ್ಬೇಕಾದಂತ ವಿಚಾರಗಳನ್ನ ಮಕ್ಕಳಲ್ಲಿರುವಾಗಲೇ ಮಾಡಿದ್ರೆ ನಿಮ್ಮಲ್ಲಿರುವ ಮುಗ್ಧತೆ ಮಾಯವಾಗುತ್ತೆ. ಆದ್ರಿಂದ ಮುಗ್ಧತೆಯನ್ನ ಕಾಪಾಡ್ಕೋಬೇಕು. ಮತ್ತೆ ಲಾಸ್ಟ್ ನಾಲ್ಕನೇ ಲೆಟರ್ ಏನು? ಎಲ್. ಎಲ್ಲರ್ಶಿಪ್. ಎಲ್ಲರಲ್ಲೂ ಸಹ ಸಾಮಾನ್ಯವಾಗಿ ನಾಯಕತ್ವ ಗುಣ ಇದೆ. ಆ ನಾಯಕತ್ವ ಗುಣವನ್ನು ಬೆಳೆಸ್ಕೊಳ್ಳೋದು ಹೇಗೆ ಅಂತಂದ್ರೆ, ಸಿಕ್ಕಂತ ಎಲ್ಲಾ ಅವಕಾಶಗಳನ್ನ ಬಾಚಿ ತಕ್ಕೊಂಡ್ರೆ, ಸಿಕ್ಕಂತ ಎಲ್ಲಾ ಅವಕಾಶಗಳನ್ನ ಉಪಯೋಗಿಸ್ಕೊಂಡ್ರೆ, ಎದ್ದು ನಿಂತು ಮಾತನಾಡುವಂತಹ ನಾಯಕತ್ವ, ಮುಂದೆ ಬಂದು ಹಾಡುವಂತಹ ನಾಯಕತ್ವ, ಮುಂದೆ ಎಲ್ಲರ ಮುಂದೆ ನನಗನಿಸಿದಂತ ಹೇಳುವಂತಹ ನಾಯಕತ್ವ ತನ್ನದಾಗಿಸ್ಕೊಳ್ಬಹುದು. ಲಾಸ್ಟ್ ಲೆಟರ್ ಡಿ ಅಂತಂದ್ರೆ ಡ್ರೀಮ್ ಅಂತ, ಕನಸು ಕಾಣ್ತಕ್ಕಂಥದ್ದು. ಕನಸು ಕಾಣ್ತಕ್ಕಂಥದ್ದು. ನಾವು ಕನಸುಗಾರರಾದ್ರೆ ಮಾತ್ರ ಸಾಧ್ಯ ಇಲ್ಲ, ಆ ಕನಸನ್ನ ನನಸಾಗ್ಲಿಕ್ಕೆ ಎಲ್ಲರೂ ದುಡಿಬೇಕು. ಅದಕ್ಕೋಸ್ಕರ ಮಕ್ಕಳೇ, ಕೊನೆಯದಾಗಿ ಹೇಳ್ತೇನೆ, ಸಿ ಅಂದ್ರೆ ಏನು? ಕ್ಯೂರಿಯಾಸಿಟಿ. ಹೆಚ್ ಅಂದ್ರೆ ಹ್ಯೂಮಿಲಿಟಿ, I ಅಂದ್ರೆ ಇನ್ನಸೆನ್ಸ್, ಎಲ್ ಅಂದ್ರೆ ಲೀಡರ್ಶಿಪ್ ಹಾಗೂ ಡಿ ಅಂದ್ರೆ ಡ್ರೀಮ್. ನಮ್ಮಲ್ಲಿರ್ತಕ್ಕಂತಹ ಕುತೂಹಲ ಮನೋಕಾರ ಮನೋಭಾವ, ಅದೇ ರೀತಿ ನಮ್ಮಲ್ಲಿರ್ತಕ್ಕಂಥ ವಿನಯತೆ, ನಮ್ಮಲ್ಲಿರ್ತಕ್ಕಂಥ ಮುಗ್ಧತೆ ಹಾಗೂ ನಾಯಕತ್ವ ಗುಣ ಹಾಗೂ ಕನಸು ಕಾಣಿ ಅದನ್ನು ನನಸಾಗುವಂತ ಗುಣಗಳನ್ನ ನೀವೆಲ್ಲರೂ ಬೆಳೆಸಿಕೊಂಡು ನಿಮ್ಮ ಬಾಳು ಉಜ್ವಲವಾಗಿ ಪ್ರಜ್ವಲಿಸಲಿ ಅಂತ ನಿಮಗೆ.
ಹಬ್ಬದ ಶುಭಾಶಯ ಅಂತ ಹೇಳ್ಬೋದು ನಾವು. ಇದೊಂದು ಬಾಲಮೇಳ ಅಂದ್ರೆ ಒಂದು ಹಬ್ಬ, ಹಬ್ಬದ ಸಡಗರ. ಎಲ್ಲ ಮಕ್ಕಳುಗಳು ಪ್ರತ್ಯೇಕವಾಗಿ ಸಿ ಆರ್ ಡಬ್ಲ್ಯೂ ಸಂಸ್ಥೆಯಿಂದ ಕೆಲಸ ಮಾಡುವ ಎಲ್ಲ ಹಳ್ಳಿಗಳಿಂದ ಈ ಹದಿನಾಲ್ಕು ಕಲಿಕಾ ಕೇಂದ್ರದ ಮಕ್ಕಳು ಮಾತ್ರವಲ್ಲದೆ ಸರ್ಕಾರಿ ಶಾಲೆಗಳಲ್ಲಿ ಕಲಿಯುವ ಮಕ್ಕಳಿರ್ಬೋದು ಅಥವಾ ಬೇರೆ ಕಡೆ ವಲಸೆ ಕಾರ್ಮಿಕರ ಮಕ್ಕಳಿರ್ಬೋದು, ಎಲ್ಲರನ್ನು ಸೇರಿ ಒಂದುಗೂಡಿಸಿ ವರ್ಷದಲ್ಲಿ ಈ ಮಾಡುವ ಒಂದು ಕಾರ್ಯಕ್ರಮವಾಗಿದೆ. ಯಾಕೆಂದ್ರೆ ನಿಮ್ಮ ನಿಮ್ಮ ಕಲಿಕಾ ಕೇಂದ್ರದಲ್ಲಿ ನೀವು ನಿಮ್ಮ ಗೆಳೆಯರ ಮುಖಗಳನ್ನು ಮಾತ್ರ ನೋಡ್ತೀರಾ. ಯಾವಾಗ ಆ ಕಲಿಕಾ ಕೇಂದ್ರದಿಂದ ಹೊರ ಬರ್ತೀರಾ, ಆಗ ನೀವು ನಿಮ್ಮ ಮಿತ್ರರಾಗಿರ್ಬೋದು, ಸಹಪಾಠಿಗಳಾಗಿರ್ಬೋದು, ಇತರ ಕಲಿಕಾ ಕೇಂದ್ರದ ಮಕ್ಕಳಾಗಿರ್ಬೋದು, ಅಥವಾ ಇತರ ಊರಿನ ಮಕ್ಕಳಾಗಿರ್ಬೋದು, ಅವರ ಪರಿಚಯ ನಿಮ್ಗೆ ಆಗುತ್ತೆ. ಅವರ ಮುಖಗಳನ್ನು ನೀವು ನೋಡ್ತೀರಾ, ಅವರಲ್ಲಿ ಮಾತಾಡ್ತೀರಾ, ಸಂತೋಷದಿಂದ ಹಿಂದೆ ಹೋಗ್ತೀರಾ. ಇವತ್ತು ನಿಮಗೆ ಈ ಸಿಕ್ಕ ಅವಕಾಶವನ್ನು ಚೆನ್ನಾಗಿ ಹೋಗುವಾಗ ಚೆನ್ನಾಗಿದ್ದು ಸಂತೋಷದಿಂದ ನೀವು ಹೊರಗೆ ಹೋಗಬೇಕೆಂದು ನಮ್ಮೆಲ್ಲ ಆಸೆ. ಹಾಗೂ ಇವತ್ತಿನ ಈ ಕಾರ್ಯಕ್ರಮದ ಸಿಬ್ಬಂದಿ ವರ್ಗದವರಿಗೂ ನಾನು ಧನ್ಯವಾದ ಸಲ್ಲಿಸ್ತೇನೆ. Thank you.
ಇವತ್ತು ಸಮಗ್ರ ಗ್ರಾಮೀಣ ಅಭಿವೃದ್ಧಿ ಕೇಂದ್ರ ಆನೇಕಲ್ ಆ, ನಮ್ಮ ಸಹಯೋಗದಲ್ಲಿ ಬಾಲಮೇಳವನ್ನು ಹಮ್ಮಿಕೊಳ್ಳಲಾಗಿದೆ. ಪ್ರತ್ಯೇಕವಾಗಿ ನಮ್ಮ ಸಿ ಆರ್ ಡಬ್ಲ್ಯೂ ಸಂಸ್ಥೆಯು ನಲವತ್ತೆರಡು ಹಳ್ಳಿಗಳಿಂದ ಕೆಲಸಗಳನ್ನು ಮಾಡ್ತೇವೆ. ಈ ಹಳ್ಳಿಗಳಲ್ಲಿರುವ ಮಕ್ಕಳು ಬಡ ಮಕ್ಕಳಾಗಿರ್ಬೋದು, ಮೈಗ್ರೆಂಟ್ಸ್ ಮಕ್ಕಳಾಗಿರ್ಬೋದು, ಹೀಗೆ ವಿವಿಧ ನಾವು ನೋಡ್ತೇವೆ ಮಕ್ಕಳು, ತುಂಬ ಮಕ್ಕಳಿದ್ದಾರೆ. ಈ ಮಕ್ಕಳಿಗೋಸ್ಕರ ನಾವು ಹದಿನಾಲ್ಕು ಕಲಿಕಾ ಕೇಂದ್ರಗಳನ್ನು ನಾವು ಆ, ಆನೇಕಲ್ ಹಳ್ಳಿಗಳಲ್ಲಿ ನಾವು ಇಟ್ಟಿದ್ದೇವೆ. ಹಾಗೂ ಅನೇಕ ಮುನ್ನೂರು ಮಕ್ಕಳು ಈ ಆ ಕಲಿಕಾ ಕೇಂದ್ರದಲ್ಲಿ ಕಲಿತೇವೆ. ಇವತ್ತಿಗೆ ಅ- ಇವ ಅವರಿಗೆ ಸಂತೋಷ ಮತ್ತು ಸಂಭ್ರಮದ ದಿನ. ಯಾಕೆಂದ್ರೆ ಇಲ್ಲಿ ಬಂದು ಅವರು ತಮ್ಮ ಸಮಯವನ್ನು ಕಳೆಯುತ್ತಿದ್ದಾರೆ. ಸ್ಟಾಲ್ ಗೇಮ್ ಆಗಿರ್ಬೋದು, ಮಧ್ಯಾಹ್ನ ಮೇಲೆ ಸಾಂಸ್ಕೃತಿಕ ಕಾರ್ಯಕ್ರಮ ಆಗಿರ್ಬೋದು, ಈ ಮಕ್ಕಳು ಭಾಗವಹಿಸ್ತಿದ್ದಾರೆ. ಪ್ರತ್ಯೇಕವಾಗಿ ಇಲ್ಲಿ ಅವರನ್ನು ಕರೆಯುವ ಉದ್ದೇಶ ಏನಂದ್ರೆ, ಹಳ್ಳಿಗಳಲ್ಲಿ ಅವರಿಗೆ ಅವರ ಜನ ಪರಿಚಯ ಮಾ- ಮಾತ್ರ ಆಗಿರುತ್ತೆ. ಯಾವಾಗ ಅವರು ಹಳ್ಳಿ ಬಿಟ್ಟು ಈ ಕಡೆಗೆಲ್ಲ ಬರ್ತಾರೋ ಅವರಿಗೆ ಉತ್ತಮವಾದ ಒಳ್ಳೆಯ ಅವಕಾಶ, ಬೇರೆ ಫ್ರೆಂಡ್ಸ್ಗಳನ್ನು ಮಾಡ್ಬೋದು, ಗೆಳತಿ ಗೆಳೆ ಗೆಳೆಯರನ್ನು ಮಾಡ್ಬೋದು, ಅಥವಾ ಅನೇಕರನ್ನು ಭೇಟಿಯಾಗಲಿಕ್ಕೆ ಒಂದು ಅವಕಾಶ. ಆ, ಈ ಅವಕಾಶವನ್ನು ನಾವು ಅವರಿಗೆ ಕೊಟ್ಟಿದ್ದಾರೆ. ಯಾಕೆಂದ್ರೆ ಅವರು ಮುಂದೆ ಬರಬೇಕು, ಸಮಾಜದ ಉತ್ತಮ ಪ್ರಜೆಗಳಾಗಿರ್ಬೇಕು, ಒಳ್ಳೆ ರೀತಿ ಕಲಿಬೇಕು. ಯಾಕೆಂದ್ರೆ ಸರ್ಕಾರಿಗಳ ಗೌರ್ಮೆಂಟ್ ಶಾಲೆಗಳಲ್ಲಿ ಕರೀತಾರೆ, ಅವರಿಗೆ ಈ ಥರ ಸೌಲಭ್ಯಗಳು ಸಿಗಲ್ಲ. ಆದರೆ ಈ ಸೌಲಭ್ಯಗಳು ನಾವು ಅವರಿಗೆ ಕೊಡ್ತಿದ್ದೇವೆ. ಈ ಮಕ್ಕಳು ನಮ್ಮೊಂದಿಗೆ ಬಂದು ಉತ್ತಮ ಕಲಿತು ಮುಂದಿನ ಪ್ರಜೆ ಆಗಬೇಕಂತ ನಮ್ಮೆಲ್ಲರ ಆಸೆ. ಧನ್ಯವಾದಗಳು.
ಹೇಳಿ ಸರ್.
ನಮಸ್ಕಾರ. ಇದು ನಮ್ಮ ಸಿ I R W Anekal ಆ, ಸಂಘದಿಂದ ಇಲ್ಲಿ ಒಂದು ನಾವು ಈ ಬಾಲಮೇಳ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ವಿಶೇಷವಾಗಿ ಈ ಕಾರ್ಯಕ್ರಮವು ಆನೇಕಲ್ಲಿನಲ್ಲಿ ಇರುವ ಸುತ್ತಮುತ್ತಲಿರುವ ಹಳ್ಳಿಗಳಲ್ಲಿರುವ ನಮ್ಮ ತರಬೇತಿ ಸಂಘಗಳು ಮತ್ತು ನಮ್ಮ ಕಲಿಕಾ ಕೇಂದ್ರದಲ್ಲಿರುವ ಆ, ಮಕ್ಕಳಿಗೋಸ್ಕರ ನಾವು ಇಟ್ಟಿದ್ವಿ. ಅವರಲ್ಲಿರುವ ಕೌಶಲ್ಯಗಳನ್ನು, ಅವರಲ್ಲಿ ಒಂದು ಹುಮ್ಮಸ್ಸು ಮತ್ತು ಯಶಸ್ಸನ್ನು ನಮಗೆ ಆಟೋಟದ ಮೂಲಕ ನಾವು ಅವರಿಗೆ ಪ್ರೇರೇಪಣೆ ಮಾಡ್ತೀವಿ. ಸುಮಾರು ಆರುನೂರಕ್ಕಿಂತ ಹೆಚ್ಚಿಗೆ ಮಕ್ಕಳು ಇಲ್ಲಿಗೆ ಬಂದು ಆಟೋಟದ ಮೂಲಕ ಇತರ ಮಕ್ಕಳ ಜೊತೆಗೆ ಬೆ- ಬೆರೆತು ಒಂದು ಮ- ಜೀವನಕ್ಕೆ ಪಾಠವನ್ನು ಕಲ್ತ್ಕೊಂಡಿದ್ದಾರೆ. ಅದರ ಜೊತೆಗೆ ಅವರ ಆ, ಏನು ಕಲಿಕೆಗಳು ಮತ್ತು ಕೌಶಲ್ಯಗಳನ್ನು ಡ್ಯಾನ್ಸ್ ಮೂಲಕವಾಗಿ, ಹಾಡಿನ ಮೂಲಕವಾಗಿ ಮತ್ತು ಬೇರೆ ಬೇರೆ ಕಲೆಗಳಿಂದ ನಾವು ಅವ್ರಿಗೆ ಪ್ರೋತ್ಸಾಹ ನೀಡ್ತೇವೆ. ಅಂದರೆ ಅವ್ರಿಗೆ ಪಠ್ಯಪುಸ್ತಕದಿಂದ ಮಾತ್ರವಲ್ಲ, ಅದಕ್ಕೆ ಹೊರತುಪಡಿಸಿ ನಾವು ಅವ್ರಿಗೆ ಅವರ ಕೌಶಲ್ಯಗಳನ್ನು ಬೆಳೆಸಿಕೊಳ್ಳಲಿಕ್ಕೆ ನಾವು ಉತ್ತೇಜನ ನೀಡ್ತೇವೆ. ಎಲ್ಲ ಮಕ್ಕಳು ಸಂತೋಷದಿಂದ ಇಲ್ಲಿ ಬಂದು ಆಟೋಟದಲ್ಲಿ ಪಾಲ್ಗೊಂಡಿದ್ದಾರೆ. ಮಧ್ಯಾಹ್ನ ಇವತ್ತು ಅವರಿಗೆ ಆ, ಬೇರೆ ಬೇರೆ ಸಾಂಸ್ಕೃತಿಕ ಕಾರ್ಯಗಳನ್ನು ನಾವು ಹಮ್ಮಿಕೊಂಡಿದ್ದೇವೆ. ಅವರು ತಮ್ಮ ಪ್ರತಿಭೆಗಳನ್ನು ಇಲ್ಲಿ ತೋರ್ಪಡಿಸುವುದರ ಮೂಲಕ ಅವರು ಮು- ತಮ್ಮ ಜೀವನದಲ್ಲಿ ಮುಂಬರಲು ಈ ನಮ್ಮ ಸ- ಸಂಸ್ಥೆ ಸಿ ಆರ್ ಡಬ್ಲ್ಯೂ ಅವರಿಗೆ ಉತ್ತೇಜನ ನೀಡ್ತಿದೆ. ಮತ್ತು ಎಲ್ಲ ಶಿಕ್ಷಕರು ಮತ್ತು ಇಲ್ಲಿನ ಗುರುವೃಂದದವರು ಅವರಿಗೆ ನಾವು ವಿಶೇಷವಾಗಿ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತೇವೆ. Thank you.